ಸ್ನೇಹಿತರೆ ನಮಸ್ಕಾರ. ರಮೇಶ್ ಎಂಬ ಮೂವತ್ತು ವರ್ಷದ ಯುವಕನು ಮುಂಬೈಯಲ್ಲಿ I T ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದ. ದಿನನಿತ್ಯದ ಒತ್ತಡದಿಂದ ಬೇಸತ್ತು ಮ್ಯಾನ್ಮಾರ್ಗೆ ಟ್ರಿಪ್ ಹೋಗೋದು ಅಂತ ತೀರ್ಮಾನಿಸಿದ್ದ. ಯಾಂಗೂನ್, ಮಂಡಲೆ ಈ ಸುಂದರ ಸ್ಥಳಗಳನ್ನು ನೋಡುವ ಪ್ಲಾನ್ ಮಾಡಿದ್ದ. ಹಾಗೆ ಮ್ಯಾನ್ಮಾರ್ಗೆ ಹೋದ ಮೂರನೇ ದಿನ ಒಬ್ಬ ಸ್ಥಳೀಯ ಗೈಡ್ ಜೊತೆ ಕಾಡಿನ ಸುತ್ತಾಟಕ್ಕೆ ಹೊರಡ್ತಾನೆ. ಬೆಳಗ್ಗೆ ಎಲ್ಲವೂ ಚೆನ್ನಾಗಿತ್ತು. ಹಕ್ಕಿಗಳ ಚಿಲಿಪಿಲಿ, ಎತ್ತರದ ಮರಗಳು, ಸುಂದರ ಹೂವುಗಳು ಎಲ್ಲವೂ ಶಾಂತವಾಗಿತ್ತು. ಮಧ್ಯಾಹ್ನ ಆದಾಗ ಗೈಡ್ಗೆ ಏನೋ ಕೆಲಸ ನೆನ್ಪಾಗಿ ಐದು ನಿಮಿಷ ಬರ್ತೀನಿ ಅಂತ ಹೇಳಿ ಹೋಗ್ತಾನೆ. ಆದ್ರೆ ಹತ್ತು ನಿಮಿಷ, ಇಪ್ಪತ್ತು ನಿಮಿಷ, ಒಂದು ಗಂಟೆ ಕಳೆದರೂ ಗೈಡ್ ವಾಪಸ್ಸು ಬರೋದಿಲ್ಲ. ರಮೇಶ್ ಚಿಂತೆಪಟ್ಟು ಅವನನ್ನು ಹುಡುಕ್ತಾನೆ, ಕೂಗುತ್ತಾನೆ. ಆದರೆ ಕಾಡಿನ ಪ್ರತಿಧ್ವನಿ ಹೊರತು ಬೇರೆ ಯಾರೂ ಉತ್ತರ ಕೊಡೋದಿಲ್ಲ. ಸಂಜೆ ಆಗ್ತಾ ಬರುತ್ತೆ. ಫೋನ್ಗೆ ನೆಟ್ವರ್ಕ್ ಇಲ್ಲ, ಫೋನ್ ಬ್ಯಾಟರಿ ಖಾಲಿಯಾಗುತ್ತೆ. ಕತ್ತಲೆ ಜಾಸ್ತಿ ಆಯಿತು. ಕಾಡಿನಲ್ಲಿ ವಿಚಿತ್ರ ಶಬ್ದಗಳು ಕೇಳ್ತವೆ. ಭಯ ಇನ್ನೂ ಹೆಚ್ಚಾಗ್ತಾ ಇತ್ತು. ರಾತ್ರಿ ಕತ್ತಲು, ತನ್ನ ಕೈ ಸಹ ಕಾಣಿಸುವುದಿಲ್ಲ ಅಷ್ಟು ಕತ್ತಲು. ಅವನು ಒಂದು ಮರದ ಕೆಳಗೆ ಕೂತು ಬೆಳಗಿನ ತನಕ ಕಾದು ನೋಡೋಣ ಅಂತ ಕುಳಿತುಕೊಳ್ತಾನೆ. ಆಗಲೇ ದೂರದಲ್ಲಿ ಒಂದು ಬೆಂಕಿಯ ಬೆಳಕು ಕಾಣುತ್ತೆ. ಅವನು ಅದರ ಕಡೆ ಹೋಗ್ತಾನೆ. ಹತ್ತಿರ ಹೋದಾಗ ಅದು ಬೆಂಕಿಯ ಬೆಳಕನ್ನು ಹಿಡಿದಿದ್ದ ಒಂದು ಹುಡುಗಿ. ಅವಳು ಇಪ್ಪತ್ತೈದು ಇಪ್ಪತ್ತಾರು ವರ್ಷ ವಯಸ್ಸಿನ ಸುಂದರ ಆದಿವಾಸಿ ಹುಡುಗಿ. ಮುತ್ತಿನ ಹಾರ, ಬಾಂಬು ಕಿವಿಯೋಲೆ, ಚಂದಿರ ಬೆಳಕಿನಲ್ಲಿ ಮೃದುವಾದ ಮುಖ. ಅವಳು ಸಹಜವಾಗಿ ತುಂಬಾ ಸುಂದರವಾಗಿದ್ದಳು. ಅವಳು ಕೈಯಲ್ಲಿ ಸನ್ನೆ ಮಾಡಿ ರಮೇಶ್ಗೆ ಬನ್ನಿ ಅಂತ ಹೇಳ್ತಾಳೆ. ಕಾಡಿನಲ್ಲಿ ಒಬ್ಬನೇ ಇರೋದು ಅಪಾಯವಾಗಿರೋದ್ರಿಂದ ರಮೇಶ್ ಅವನ ಹಿಂದೆ ಹೋಗ್ತಾನೆ. ಅವಳು ಹಿಂದೆ ತಿರುಗಿ ಸಣ್ಣ ನಗು ಮಾಡ್ತಾಳೆ. ಅವಳ ಕಣ್ಣುಗಳಲ್ಲಿ ಒಂದು ರಹಸ್ಯ ಕಳೆ ಇತ್ತು. ಅರ್ಧ ಗಂಟೆ ನಡೆದ ನಂತರ ಅವಳು ಒಂದು ಚಿಕ್ಕ ಜಲಪಾತದ ಬಳಿಗೆ ಕರೆದೊಯ್ತಾಳೆ. ಚಂದಿರ ಬೆಳಕಿನಲ್ಲಿ ಜಲಪಾತದ ಜಾಗ ಸ್ವರ್ಗದಂತೆ ಸುಂದರವಾಗಿತ್ತು. ಅವಳು ನೀರು ಕುಡಿದು ರಮೇಶ್ಗೂ ನೀರು ಕುಡಿಯಲು ಸೂಚಿಸ್ತಾಳೆ. ಅವನು ನೀರು ಕುಡಿಯುತ್ತಾನೆ. ಆದರೆ ಅವನ ಕಣ್ಣುಗಳು ಹುಡುಗಿಯನ್ನು ನೋಡುವುದರಲ್ಲೇ ಇತ್ತು. ಅವಳಿಗೂ ರಮೇಶನ್ನು ನೋಡುವ ಕುತೂಹಲ. ಅವಳು ನಿಧಾನವಾಗಿ ರಮೇಶನ ಮುಖ ಸ್ಪರ್ಶಿಸ್ತಾಳೆ. ಅವರಿಬ್ಬರೂ ನಿಧಾನವಾಗಿ ಒಬ್ಬರ ಜೊತೆ ಒಬ್ಬರು ಹತ್ತಿರವಾಗ್ತಾರೆ. ಆ ರಾತ್ರಿ ಅವರಿಬ್ಬರಿಗೆ ಮರೆಯಲಾಗದ ರಾತ್ರಿ. ಜಲಪಾತದ ಶಬ್ದ ಮತ್ತು ಅವರ ಉಸಿರಾಟ ಮಾತ್ರ ಕೇಳಿಸ್ತಾ ಇತ್ತು. ನಂತರ ಹುಡುಗಿ ಮತ್ತೆ ಅವನ ಕೈ ಹಿಡಿದು ಮುಂದೆ ಕರೆದೊಯ್ತಾಳೆ. ಸುಮಾರು ಇಪ್ಪತ್ತು ನಿಮಿಷ ನಡೆದ ನಂತರ ಒಂದು ಚಿಕ್ಕ ಹಳ್ಳಿ ಕಾಣಿಸ್ತದೆ. ಅಲ್ಲಿ ಮೂವತ್ತರಿಂದ ನಲವತ್ತು ಆದಿವಾಸಿ ಜನರು ನಿಂತಿದ್ದಾರೆ. ಅವರ ಕೈಗಳಲ್ಲಿ ಗುದ್ದಲೆ ಹಂತ ಆಯುಧ. ಎಲ್ಲರೂ ರಮೇಶ್ ಕಡೆ ನೋಡ್ತಾ ಇದ್ದಾರೆ. ರಮೇಶ್ಗೆ ಭಯ, ನನ್ನನ್ನು ಬಲಿ ಕೊಡ್ತಾರಾ ಎಂಬ ಆತಂಕ. ಹುಡುಗಿ ತನ್ನ ತಂದೆ, ಹಳ್ಳಿಯ ಮುಖ್ಯಸ್ಥನ ಬಳಿ ಹೋಗಿ ಏನೋ ಹೇಳ್ತಾಳೆ. ಅವನ ಮುಖ ಗಂಭೀರ.
ಹುಡುಗಿ ಬೇಡಿಕೊಂಡಂತೆ ಕಾಣುತ್ತದೆ. ಮುಖ್ಯಸ್ಥ ಏನೋ ಹೇಳ್ತಾನೆ. ಕೆಲವರು ಬಂದು ಮಧ್ಯದಲ್ಲಿ ಮರದ ತುಂಡುಗಳನ್ನು ಹಾಕಿ ಬೆಂಕಿ ಹಚ್ಚುತ್ತಾರೆ. ಬೆಂಕಿಯ ಜ್ವಾಲೆಗಳು ದೊಡ್ಡದಾಗಿ ಏಳ್ತವೆ. ಮುಖ್ಯಸ್ಥ ಬೆಂಕಿಯ ದಾರಿಯನ್ನು ತೋರಿಸಿ ಸೂಚನೆ ಕೊಡ್ತಾನೆ. ಹುಡುಗಿ ರಮೇಶ್ ಬಳಿಗೆ ಬಂದು ನಿಧಾನವಾಗಿ ಹೇಳ್ತಾಳೆ, ನೀನು ನಿಜವಾಗಿ ನನ್ನನ್ನು ಪ್ರೀತಿಸಿದ್ದರೆ ಈ ಬೆಂಕಿಯ ಮೇಲೆ ನಡೆದೇ ತೋರಿಸಬೇಕು ಅಂತ ಅವನಿಗೆ ಅರ್ಥ ಆಗೋ ಥರ ಹೇಳ್ತಾಳೆ. ರಮೇಶ್ ಅವಳ ಕಣ್ಣನ್ನು ನೋಡ್ತಾನೆ. ಅವಳ ಕಣ್ಣಿನಲ್ಲಿ ನಂಬಿಕೆ ಮತ್ತು ಪ್ರೀತಿ. ಅವನು ಧೈರ್ಯ ಮಾಡಿ ಮೊದಲ ಹೆಜ್ಜೆ ಇಡ್ತಾನೆ. ಬೆಂಕಿ ಬಿಸಿಯಿದ್ದರೂ ಅವನ ಮನಸ್ಸು ಗಟ್ಟಿಯಾಗಿ ನೋವನ್ನೇ ಅನುಭವಿಸೋದಿಲ್ಲ. ಅವನು ಒಂದೊಂದು ಹೆಜ್ಜೆ ಹಾಕುತ್ತಾ ಬೆಂಕಿಯನ್ನು ದಾಟುತ್ತಾನೆ. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾರೆ. ಹುಡುಗಿ ಸಂತೋಷದ ಕಣ್ಣೀರು ಹಾಕ್ತಾಳೆ. ಅವನು ದಾಟಿದ ತಕ್ಷಣ ಆಕೆ ಓಡಿ ಬಂದು ಅವನನ್ನು ಅಪ್ಪಿಕೊಳ್ಳುತ್ತಾಳೆ. ಮುಖ್ಯಸ್ಥ ಸಂತೋಷದಿಂದ ಅವರ ಕೈಗಳನ್ನು ಜೋಡಿಸ್ತಾನೆ. ಹಳ್ಳಿಯ ಜನರು ಹಾಡುತ್ತಾ ಕುಣಿತಾರೆ. ನಂತರ ಮಲ್ಲಿಗೆಯ ಹಾರ ಹಾಕಿ ಅವರಿಬ್ಬರ ಮದುವೆ ನಡೆಯುತ್ತದೆ. ಮದುವೆಯ ನಂತರ ಹುಡುಗಿ, ಅವಳ ಹೆಸರು ಸಾಂಡ, ಅವನನ್ನು ತನ್ನ ಚಿಕ್ಕ ಮನೆಗೆ ಕರೆದುಕೊಂಡು ಹೋಗ್ತಾಳೆ. ಅವಳು ಔಷಧಿ ಬಳಸಿ ರಮೇಶಿನ ಕಾಲಿನ ಬೆಂಕಿಯಿಂದ ಆದ ಗಾಯವನ್ನು ಗುಣಪಡಿಸ್ತಾಳೆ. ಬೆಳಗ್ಗೆ ಮುಖ್ಯಸ್ಥ ಹೇಳ್ತಾನೆ, ರಮೇಶ್ ಹಳ್ಳಿಯಲ್ಲಿ ಉಳಿಬಹುದು ಅಥವಾ ತನ್ನ ದೇಶಕ್ಕೆ ಹೋಗಬಹುದು ಅಂತ. ಆದರೆ ಸಾಂಡಾ ಈಗ ಅವನ ಹೆಂಡತಿ. ರಮೇಶ್ಗೆ ಸಾಂಡಾವನ್ನು ಬಿಡೋ ಇಚ್ಛೆ ಇರೋದಿಲ್ಲ. ಅವನು ಕೆಲವು ದಿನ ಹಳ್ಳಿಯಲ್ಲಿ ಉಳಿದು ನಂತರ ಅವಳನ್ನು ತನ್ನ ನಗರಕ್ಕೆ ಕರೆದುಕೊಂಡು ಹೋಗೋ ಯೋಜನೆ ಮಾಡುತ್ತಾನೆ. ಹಾಗೆ ಸ್ವಲ್ಪ ದಿನ ಅಲ್ಲೇ ಇದ್ದು ಆಮೇಲೆ ಅವಳನ್ನು ತನ್ನ ಊರಿಗೆ ಕರೆದುಕೊಂಡು ಹೋಗ್ತಾನೆ.